ಅವರದೇ ಆದಂತ ತೀರ್ಮಾನಗಳಿರ್ತವೆ ಹಾಗಾಗಿ ಅವರು ತನಿಖೆ ನಡೆಸ್ತಾ ಇದ್ದಾರೆ ತನಿಖೆ ಮುಗಿಯೋವರೆಗೂ ಕೂಡ ಯಾವ ವಿಚಾರಗಳನ್ನು ಕೂಡ ಅವರು ಹೇಳಂಗಿಲ್ಲ ನಾವು ಹೇಳೋಂಗಿಲ್ಲ ಆರೋಪಿ ಆಶ್ರಯ ಕೊಟ್ಟಿರೋನ್ ಯಾರು ಬಂಧಿಸಲಿಲ್ಲ ಈ ಪ್ರಕರಣದಲ್ಲಿ ಅಂತ ಟೀಕೆ ಇಲ್ಲ ನಾನು ನಾನು ಹೇಳಿದಂಗೆ ನೀವು ಹೇಳಿದಂಗೆ ಅಥವಾ ಇನ್ಯಾರೋ ಹೇಳಿಕೆಗಳು ಕೊಟ್ಟಂಗೆ ನಡೆಯೋದಿಲ್ಲ ಅವ್ರದೇ ಆದಂಥ ತನಿಖೆ ಪ್ರೊಸೀಜರ್ಸ್ ಇದೆ ಅದನ್ನು ಮಾಡ್ಕೊಳ್ತಾರೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷರು ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ದಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಷದ ಅಧ್ಯಕ್ಷರು ಅವ್ರದೇ ಆದಂಥ ಗೌರವ ಘನತೆ ಪಕ್ಷಕ್ಕಿರ್ತಕ್ಕಂಥದ್ದು ಇದೆ ಅವ್ರದೇ ತನಿಖೆಗೆ ಕೇಳಬೇಕಾದ್ರೆ ಇಲ್ಲಿ ತನಿಖೆ ನಡೀತಾ ಇದೆ ಆ್ಯಂಡ್ ತನಿಖೆ ನಡೆಯೋದ್ರ ಬಗ್ಗೆ ಯಾರ್ದು ತಕರಾರಿಲ್ಲ ಎಸ್ ಐ ಟಿ ಅನ್ನ ಸ್ವಾಗತ ಮಾಡಿದ್ದಾರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ ತನಿಖೆ ನಡೀತಾ ಇದೆ ಈ ಸಂದರ್ಭದಲ್ಲಿ ಬೇರೆ ಏಜೆನ್ಸಿಗೆ ಅಗತ್ಯ ಇಲ್ಲ ಅಂತ ನಾನು ಮೊದ್ಲೇ ಹೇಳಿದ್ದೇನೆ ಬೆಂಗಳೂರಿಗೆ ಆರೋಪಿ ಆಶ್ರಯ ಕೊಟ್ಟಿರೋ ಬಂಧಿಸಲಿಲ್ಲ ಈ ಪ್ರಕರಣದಲ್ಲಿ ಅಂತ ಟೀಕೆ ಎಲ್ಲ ನಾನು ನಾನು ಹೇಳದಂಗೆ ನೀವು ಹೇಳದಂಗೆ ಅಥವಾ ಇನ್ಯಾರೋ ಹೇಳಿಕೆಗಳು ಕೊಟ್ಟಂಗೆ ನಡೆಯೋದಿಲ್ಲ ಅವ್ರದೇ ಆದಂಥ ತನಿಖೆ ಪ್ರೊಸೀಜರ್ಸ್ ಇದೆ ಅದನ್ನು ಮಾಡ್ಕೊಳ್ತಾರೆ ಈಗ ಸ್ಯಾಂಪಲ್ಸ್ಗಳೆಲ್ಲ ತೊಗೊಂಬಂದು ಎಫ್ ಎಸ್ ಎಲ್ ಕೊಟ್ಟಿದ್ದಾರೆ ಅವರು ಮಾಡಬೇಕಲ್ಲ ಅನಾಲಿಸಿಸ್ ಮಾಡಿ ಅದರ ರಿಸಲ್ಟ್ಸ್ ಕೊಡಬೇಕು ಅದ್ರ ಮೇಲೆ ಬೇರೆ ಏನು ಏನಿರುತ್ತೋ ಗೊತ್ತಿರೋಲ್ಲ ಇದೆಲ್ಲ ನಾವು ಸ್ಪೆಕ್ಯುಲೇಟ್ ಮಾಡೋಕ್ಕೆ ಬರೋದಿಲ್ಲ ಇಂಥ ಕೇಸ್ಗಳು ಅವ್ರದ್ದೇ ಆದಂಥ ತೀರ್ಮಾನಗಳಿರ್ತವೆ ಹಾಗಾಗಿ ಅವರು ತನಿಖೆ ನಡೆಸ್ತಾ ಇದ್ದಾರೆ ತನಿಖೆ ಮುಗಿಯೋವರೆಗೂ ಕೂಡ ಯಾವ ವಿಚಾರಗಳನ್ನು ಕೂಡ

ಸರ್ λεಜೆ ನ್ಯೂ ಟರ್ಮ್ಸ್ ಆಫ್ ಪ್ರೆಫರೆನ್ಸ್ ಹೇಳುವಾಗ ಮೊದಲೇ ಎಕ್ಲೂಡಿಂಗ್ ಸೌಜನ್ಯ ಕೇಸ್ ಅಂತ ಹೇಳಿದ್ರಿ ಈಗ ತಾಯಿ ಒಂದು ದೂರ ಕೊಟ್ಟಿದ್ದಾರೆ ಸರ್ ಅವರು ಡಿಸೈಡ್ ಮಾಡ್ತಾರೆ ದೇರ್ ಇಸ್ ಎ ಲಿಂಕ್ ಆರ್ ನೋ ನೋ ಲಿಂಕ್ ಜಸ್ಟ್ ದೇ ವಿಲ್ ಡಿಸೈಡ್ ನಾವು ನಾವು ಹೇಳಕ್ಕೆ ಬರೋದಿಲ್ಲ ಸರಿ ಎಷ್ಟು ದಿನ ಆಗುತ್ತೆ ಈ ತರ ತೆನಿಕೆ ಲಿಮಿಟ್ ಸರ್ ನಾವು ಆಗಸ್ಟ್ ಬೇಗ ಅಂತ ಅಷ್ಟೇ ಹೇಳಿದ್ದೀವಿ ನಾವು ಟೈಮ್ ಬೌಂಡ್ ಕೊಡಕ ಇಲ್ಲ ಯಾಕೆಂದ್ರೆ ಎಲ್ಲಿಗೆ ಹೆಂಗೆ ಹೋಗುತ್ತೆ ಇದು ಅಂತ ಗೊತ್ತಿಲ್ಲ ಬೇಗ ಮುಗಿದ್ರೆ ಬೇಗ ಕೊಡ್ತಾರೆ ಆಗೋವರೆಗೂ ಅವ್ರು ಮಾಡ್ತಾನೆ ಈ ನಡುವೆ ಈಗ ಇವತ್ತು ಜೆಡಿಎಸ್ ಹಿಂಗೇ ಆಗುತ್ತೆ ಆಗ್ಬೇಕು ಈಗ ನಾಳೆ ಮುಗಿಸ್ಕೊಟ್ಕೊಡಿ ಅಂತ ಹೇಳಿ ಹೇಳಕ್ ಬರಲ್ಲ ಅಂತ ವಿಚಾರಗಳೆಲ್ಲ ಇದೆ ಇನ್ವೆಸ್ಟಿಗೇಷನ್ಸ್ ಯಾವುದೇ ಇನ್ವೆಸ್ಟಿಗೇಷನ್ ಆದ್ರೆ ನಾವು ನಿಗದಿ ಸಮಯ ನಿಗದಿ ಸರ್ ಅದಕ್ಕೆ ಇದ್ಕೊಳ್ಳಿ ಆದರೆ ನಾವು ಅವರಿಗೆ ಎಸ್ಐಟಿ ನೀವು ನಾಳೆ ಮುಂದಿನ ವಾರ ಮುಗಿಸ್ಬಿಟ್ಟು ಕೊಟ್ಬಿಡಿ ರಿಪೋರ್ಟ್ ಅಂತ ಹೇಳಕ್ ಬರೋದು ಐ ಟಿ ಕೊಡಿ ಅದಕ್ಕಾಗಿ ಮುಖ್ಯಮಂತ್ರಿಗಳು ನಾವೆಲ್ಲ ಹೋಗಿದ್ದು ಒಂದು ಸಾಲಿಡ್ತೀವಿ ಅಷ್ಟೇ ಬೇರೆ ರಾಜ್ಯ ರಾಜಕಾರಣದ ಬಗ್ಗೆ ಜೊತೆ ಅವರು ಹೋಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷರು ಅವರು ಡೆಪ್ಯುಟಿ ಚೀಫ್ ಮಿನಿಸ್ಟರ್ಕಿನ್ನ ಹೆಚ್ಚಾಗಿ ನಮ್ಮ ಪಕ್ಷದ ಅಧ್ಯಕ್ಷರು ಅವ್ರದೇ ಆದಂತ ಗೌರವ ಘನತೆ ಪಕ್ಷಕ್ಕಿರ್ತಕ್ಕಂಥದ್ದು ಇದೆ ಆಮೇಲೆ ಅವರು ಏನು ರಾಜಕಾರಣಕ್ಕೆ ಸುಬ್ರ ಅವರು ಸಮರ್ಥರಿದ್ದಾರೆ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ರಾಜಕೀಯದ ನಾಲೆಡ್ಜ್ ಅದು ಇದು ಎಲ್ಲ ಮಾತಾಡುವ ಸರಿ ಇಲ್ಲ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ